ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು ನಾನು ಒಂದು ಡಿಫ್ರೆಂಟ್ ಆಗಿರೋವಂಥ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋನಲ್ಲಿ ನಾನು ನಿಮಗೆ ಮನೆಯಲ್ಲೇ ಕೂತ್ಕೊಂಡು ಯಾವ ಥರ ಇನ್ಕಮನ್ನು ಮಾಡ್ಕೊಳ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾರ್ಮಲಿ ಏನಾದರೂ ನಾವು business ಮಾಡಬೇಕು ಅಂದರೆ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಇನ್ವೆಸ್ಟ್ ಮಾಡಿ ಅದಕ್ಕೆಲ್ಲ ಓಡಾಡೋದು, ಮಾರ್ಕೆಟಿಂಗು, ಈ ಥರ ಎಲ್ಲ ತುಂಬ ಪ್ರೊಸೀಜರ್ಸ್ ಇರುತ್ತೆ ಒಂದು ಬಿಸ್ನೆಸ್ಸನ್ನು ನಾವು ಕ್ಲಿಕ್ ಮಾಡ್ಕೊಳ್ಬೇಕಂದ್ರೆ. ಬಟ್ ನಾನು ಇವತ್ತು ಹೇಳಕ್ಕೆ ಹೊರಟಿರೋ ಆ್ಯಪನ್ನು ಯೂಸ್ ಮಾಡಿಕೊಂಡು ನೀವು business ಮಾಡಿದ್ರೆ ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇರಲ್ಲ, ಮಾರ್ಕೆಟಿಂಗ್ ಮಾಡೋದಕ್ಕೆ ಓಡಾಡೋ ಅಂಥ ಅವಶ್ಯಕತೆ ಇರಲ್ಲ. ನೀವು ಕೂತಿರೋ ಜಾಗದಲ್ಲೇ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಯಾವ ಥರ ಏನು ಅಂತ ನಾನು ನಿಮಗೆ ಒಂದು ಡೆಮೋ ಕೂಡ ತೋರಿಸ್ತೀನಿ. ಅದನ್ನು ನೋಡಿದ್ರೂ ನಿಮಗೆ ಒಂದು ಐಡಿಯಾ ಬರುತ್ತೆ. ಬಟ್ ಅದಕ್ಕಿಂತ ಮುಂಚೆ ನಾನು ಇನ್ ಡೀಟೇಲ್ ಆಗಿ ಒಂದು ಸಲ ಎಕ್ಸ್ಪ್ಲೇನ್ ಮಾಡೋಣ ಯಾವ ಥರ ವರ್ಕ್ ಆಗುತ್ತೆ ಏನು ಅಂತ ಅಂದ್ಕೊಂಡು ನಾನೀಗ ಫಸ್ಟ್ ಅದ್ರ ಬಗ್ಗೆ ಹೇಳ್ಬಿಡ್ತೀನಿ. ನಾನಿವತ್ತು ಹೇಳಕ್ಕೆ ಹೊರಟಿರೋ ಆ್ಯಪ್ ಹೆಸರು shop 101. ಇದರ ಲಿಂಕನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಅಲ್ಲಿ ಹೋಗಿ ನೀವು ಬೇಕಂದರೆ ನಿಮ್ಮ ಫೋನ್ನಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಪ್ಲೇಸ್ಟೋರ್ನಲ್ಲಿ ಕೂಡ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬೋದು. ಸೊ ಈ ಆ್ಯಪ್ನಲ್ಲಿ ನೀವು ಯಾವುದೇ ರೀತಿಯಾದ ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇರಲ್ಲ. ಆಲ್ರೆಡಿ ಎಕ್ಸಿಸ್ಟಿಂಗ್ ಪ್ರಾಡಕ್ಟ್ ಅಂದರೆ ಆಲ್ರೆಡಿ ಎಷ್ಟೊಂದು ಜನ ಅವ್ರ ಪ್ರಾಡಕ್ಟ್ಸನ್ನು ಸೇಲ್ ಮಾಡೋ ಅಂಥವ್ರು ಈ ಆ್ಯಪ್ನಲ್ಲಿ ಅವರವರ ಪ್ರಾಡಕ್ಟ್ಸನ್ನು ಕ್ಯಾಟಗರೈಸ್ ಮಾಡಿ ಲಿಸ್ಟ್ ಮಾಡಿದ್ದಾರೆ. ಸೊ ಆ ಲಿಸ್ಟನ್ನು ನೀವು ಓಪನ್ ಮಾಡಿದಾಗ ಆ ಲಿಸ್ಟಲ್ಲಿ ಎಲ್ಲನೂ ಇನ್ಕ್ಲೂಡ್ ಆಗಿದೆ. ಲೈಕ್ ಕುರ್ತಾಸ್ ಆಗಲಿ, ಜ್ಯುವೆಲ್ರೀಸ್ ಆಗಲಿ, ಅಥವಾ ಹೌಸ್ ಹೋಲ್ಡ್ ಐಟಮ್ಸ್ ಆಗಲಿ ಎಲ್ಲನೂ ಇರುತ್ತೆ. ನಿಮಗೆ ಯಾವುದು ಕರೆಕ್ಟ್ ಅಂತ ಅನಿಸುತ್ತೋ ಆ ಲಿಂಕನ್ನು ಉಪಯೋಗಿಸ್ಕೊಂಡು ನೀವು ಯಾರಿಗೆ ಫಾರ್ವರ್ಡ್ ಮಾಡಿರ್ತಾರೋ ಅವರು ಅದನ್ನು ಪರ್ಚೇಸ್ ಮಾಡಿದ್ರು ಅಂದರೆ ನಿಮಗೆ ಅರ್ನಿಂಗ್ಸ್ ಬರುತ್ತೆ. ಇಲ್ಲಿ ಅರ್ನಿಂಗ್ಸ್ ಬರೋದು ಖಂಡಿತವಾಗ್ಲೂ commission ಬೇಸಿಸ್ ಮೇಲೆ. ಅಂದರೆ ಎಕ್ಸಾಂಪಲ್ ಕೊಡ್ತೀನಿ, ಈಗ ಒಂದು ಯಾರೋ ಒಬ್ಬರು ಕುರ್ತಾಸ್ business ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಳಿ. ಕುರ್ತಾ business ಮಾಡ್ತಿರೋರು ಅವ್ರ ಕ್ಯಾಟಲಾಗ್ನ ಆಲ್ರೆಡಿ ಅವರು ಈ ಆ್ಯಪ್ನಲ್ಲಿ ಅವರ ಡೀಟೇಲ್ಸ್ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ಆ್ಯಂಡ್ ಅವರ ಸೇಲ್ ಮಾಡ್ತಿರೋವಂಥ ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲನೂ ಅವ್ರು ಆಲ್ರೆಡಿ ಕೊಟ್ಟಿರ್ತಾರೆ. ಆ್ಯಂಡ್ ಪ್ರೈಸಸ್ ಕೂಡ ಕೋಟ್ ಮಾಡಿರ್ತಾರೆ. ಎಕ್ಸಾಂಪಲ್, ಈಗ ಒಂದು ಕುರ್ತಾಗೆ 500 ರುಪೀಸ್ ಅಂತ ಕೋಟ್ ಮಾಡಿದರೆ ಅವರು ಅದ್ರ ಪಕ್ಕದಲ್ಲೇ ನಮಗೆ commission ಅಂತ ಒಂದು 20 ರೂಪಾಯಿ ಮೆನ್ಷನ್ ಮಾಡಿರ್ತಾರೆ. ನಾನು ಈ ಜಸ್ಟ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ. ಆ 20 ರೂಪಾಯಿನ ನೀವು commission ಆಗಿ ಪಡ್ಕೊಳ್ಬೋದು. ಯಾವ ಥರ ಏನು ಅಂದರೆ, ನಿಮಗೆ ಈಗ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗೇ ಇರ್ತಾರೆ. ಯಾರೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ವಾಟ್ಸಪ್ ಯೂಸ್ ಮಾಡ್ತಾರೆ, ಫೇಸ್ಬುಕ್ ಯೂಸ್ ಮಾಡ್ತಾರೆ, ಟ್ವಿಟ್ಟರು, ಇನ್ಸ್ಟಾಗ್ರಾಮ್, ಈ ಥರ ಎಲ್ಲದರಲ್ಲೂ ಆ್ಯಕ್ಟಿವ್ ಆಗೇ ಇರ್ತಾರೆ. ಬೇರೆ ಯಾವುದೂ ಇಲ್ಲ ಅಂದರೂ ವಾಟ್ಸಪ್ ಮತ್ತು ಫೇಸ್ಬುಕ್ನಲ್ಲಂತೂ ಆ್ಯಕ್ಟಿವ್ ಆಗೇ ಇರ್ತಾರೆ ಎಲ್ಲರೂ.
ಸೊ ಈ ವಾಟ್ಸಪ್ನ ಯೂಸ್ ಮಾಡಿಕೊಂಡು ನೀವು ಲಿಂಕನ್ನು ಫಾರ್ವರ್ಡ್ ಮಾಡ್ಕೊಳ್ಬೋದು. ಅಲ್ಲಿ ಕೂಡ ಆಪ್ಷನ್ ಕೊಟ್ಟಿರ್ತಾರೆ, ನಾನು ಆಮೇಲೆ ಡೆಮೋನಲ್ಲಿ ನೀಟಾಗಿ ತೋರಿಸ್ತೀನಿ. ವಾಟ್ಸಪ್ನಲ್ಲಿ ನೀವು ಯಾವುದಾದ್ರೂ ಪ್ರಾಡಕ್ಟ್ ಲಿಂಕನ್ನು ಗ್ರೂಪ್ಗಾಗಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಇದ್ದರೆ ಅವರಿಗೆ ನೀವು ಫಾರ್ವರ್ಡ್ ಮಾಡ್ಬೋದು. ಫಾರ್ವರ್ಡ್ ಮಾಡಿದಾಗ ಅವರು ಆ ಲಿಂಕನ್ನು ಕ್ಲಿಕ್ ಮಾಡಿ ಅವ್ರು ಪರ್ಚೇಸ್ ಮಾಡಿಕೊಂಡ್ರೆ ಈ 20 ರುಪೀಸ್ commission ಏನಿದೆ ಅದು ನಿಮ್ಮ ಅಕೌಂಟ್ಗೆ ಬರುತ್ತೆ. ಆ್ಯಂಡ್ ಆ 500 ರುಪೀಸ್ ಕೋಟ್ ಮಾಡಿದ್ರಲ್ವ ಪ್ರೈಸು, ಅದು ಆ ವೆಂಡರ್ಗೆ ಹೋಗುತ್ತೆ. ಸೊ ಈ ಥರ ವರ್ಕ್ ಆಗುತ್ತೆ. ಆ್ಯಂಡ್ ಈ commission ಅಮೌಂಟ್ ನಿಮಗೆ ಬರುತ್ತೆ ಅಂತ ಹೇಳಿದೆ ಅಲ್ವಾ, ಅದು ಎವ್ರಿ ವೀಕ್ ಫ್ರೈಡೇ ನಿಮ್ಮ ಅಕೌಂಟ್ಗೆ ಬಂದ್ಬಿಡುತ್ತೆ. ಸೊ ತುಂಬ ದಿನ ಕಾಯಬೇಕು ಅನ್ನೋ ಅವಶ್ಯಕತೆ ಇರಲ್ಲ. Every week Friday at the end of the day ನಿಮಗೆ ಅಮೌಂಟನ್ನು ಅವರು ನಿಮ್ಮ ಅಕೌಂಟ್ಗೆ ಹಾಕ್ಬಿಡ್ತಾರೆ. ಸೊ ನಿಮಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಆಗಲ್ಲ ಆ್ಯಂಡ್ ಓಡಾಡೋ ನೆಸೆಸಿಟಿ ಇರಲ್ಲ, business ಗೆ ಇನ್ವೆಸ್ಟ್ ಮಾಡುವಂಥ ನೆಸೆಸಿಟಿ ಇರಲ್ಲ. ಈ ಥರ ಇದು ವರ್ಕ್ ಆಗೋದು. ನೀವು ಯಾರಿಗೇ ಆಗಲಿ ಲಿಂಕನ್ನು ಕಳಿಸಿರ್ತೀರಲ್ವ, ಅವ್ರು ಆ ಲಿಂಕನ್ನು ಯೂಸ್ ಮಾಡ್ಕೊಂಡು ಪರ್ಚೇಸ್ ಮಾಡಿದ್ರೆ ಮಾತ್ರನೇ ನಿಮಗೆ commission ಸಿಗೋದು, ಇಲ್ಲ ಅಂದರೆ ಇಲ್ಲ. ಸೊ ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಥವಾ ನಿಮ್ಮ ಫ್ರೆಂಡ್ಸ್ದು ಟೇಸ್ಟು ನಿಮಗೆ ಗೊತ್ತಿರುತ್ತಲ್ವ, ನನ್ನ ಫ್ರೆಂಡ್ಸ್ ಅಂದರೆ ಈ ಥರದ್ದು ಇಷ್ಟಪಡ್ತಾರೆ ಅಥವಾ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಈ ಥರದ್ದು ಇಷ್ಟಪಡ್ತಾರೆ ಅಂತ ನಿಮಗೊಂದು ಐಡಿಯಾ ಇರುತ್ತೆ. ಆ ಐಡಿಯಾ ಬೇಸಿಸ್ ಮೇಲೆ ನೀವು ಕುರ್ತಾಸ್ ಆಗಲಿ, ಜ್ಯುವೆಲ್ರೀಸ್ ಆಗಲಿ ಅಥವಾ ಬೇರೆ ಇನ್ನೇನಾದರೂ ಆಗಲಿ, ಮೆನ್ಸ್ದು ಇದೆ, ವಿಮೆನ್ಸ್ದು ಇದೆ, ಎಲ್ಲನೂ ಇದೆ, ಹೌಸ್ ಹೋಲ್ಡ್ ಐಟಮ್ಸ್ ಇದೆ, ಎಲ್ಲನೂ ಕ್ಯಾಟಗರೈಸ್ ಮಾಡಿದ್ದಾರೆ ಅವರು. ನಿಮಗೆ ಯಾವ ಕ್ಯಾಟಗರಿನಲ್ಲಿ ಯಾವುದು ಶಾಪಿಂಗ್ ಮಾಡೋದಕ್ಕೆ ಇಷ್ಟ ಆಗುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಆ ಲಿಂಕನ್ನು ನೀವು ಫಾರ್ವರ್ಡ್ ಮಾಡಿದ್ರೆ ಸಾಕು ಅಷ್ಟೇ. ಆ್ಯಂಡ್ ಇಷ್ಟು ಮಾಡ್ಕೊಂಡು ಬಂದರೆ ನಿಮಗೆ ಅಮೌಂಟ್ ಸಿಗುತ್ತೆ, ಅದು commission ಬೇಸಿಸ್ ಮೇಲೆ ಅಮೌಂಟ್ ಸಿಗುತ್ತೆ. ಇನ್ನೂ ಒಂದು ಮೆಥಡ್ ಕೂಡ ಇದೆ ನೀವು ಅರ್ನ್ ಮಾಡೋದಕ್ಕೆ, ಅದು ರೆಫರ್ ಆ್ಯಂಡ್ ಅರ್ನ್ ಅಂತ. ರೆಫರ್ ಮಾಡಿದ್ರೂ ನಿಮಗೆ ಸಿಗುತ್ತೆ. ಈಗ ನೀವು ಮಾಡ್ತಿರ್ತೀರಾ, ನಿಮ್ಮ ಫ್ರೆಂಡ್ಸ್ಗೂ ಯಾರಿಗಾದ್ರೂ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಬಂತು ಅಂದರೆ ಅವ್ರಿಗೂ ನೀವು ರೆಫರ್ ಮಾಡ್ಬೋದು. ಈ ಥರ ಪ್ರೊಸೀಜರ್ ಇದೆ. ಸೊ ಇದಿಷ್ಟು ಈಸಿ ಆಗಿದೆ. ನನಗಂತೂ ಈ ಆ್ಯಪ್ ಬಗ್ಗೆ ತಿಳ್ಕೊಂಡ್ಮೇಲೆ ಸಿಕ್ಕಾಪಟ್ಟೆ ಖುಷಿ ಆಯಿತು. Because ಎಷ್ಟೊಂದು ಜನ ಹೌಸ್ ವೈಫ್ಸ್ ಇರ್ತಾರೆ, ಅವರು ಏನೂ ಮಾಡೋದಕ್ಕೆ ಚಾನ್ಸ್ ಇರಲ್ಲ ಅಂಥವ್ರಿಗೆ ಒಂದು ಆಪರ್ಚುನಿಟಿ ಸಿಕ್ಕಂಗಿರುತ್ತೆ ಇನ್ಕಮ್ ಅರ್ನ್ ಮಾಡ್ಕೊಳ್ಳೋದಕ್ಕೆ. ಆ್ಯಂಡ್ ಆ ಥರ ಅರ್ನ್ ಮಾಡಿದಾಗ ಅವ್ರ ಫ್ಯಾಮ್ಲಿಗೆ ಕೂಡ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ ಎಷ್ಟೋ ಒಂದು ಅವ್ರ ಪಾಕೆಟ್ ಮನಿಗಾಗುತ್ತೆ, ಇಲ್ಲಾಂದರೆ ಫ್ಯಾಮ್ಲಿ ಸಪೋರ್ಟ್ಗೆ ಏನಾದರೂ ಬೇಕು ಅಂದಾಗಲೂ ಅದು ಹೆಲ್ಪ್ ಆಗುತ್ತೆ. ಇದು ಒಂದು ಯೂಸ್ಫುಲ್ ಆ್ಯಪ್ ಅಂತಲೇ ಹೇಳ್ಬೋದು. Because ಇಷ್ಟು ಈಸಿಯಾಗಿ ನೀವು ಮಾಡ್ಕೊಳ್ಬೋದು. ಹೆಚ್ಚು ಟೈಮ್ ಸ್ಪೆಂಡ್ ಮಾಡಬೇಕು ಅಥವಾ ಹೆಚ್ಚು ಎನರ್ಜಿ ಸ್ಪೆಂಡ್ ಮಾಡಬೇಕು ಈ ಥರದ್ದು ಏನೂ ಇಲ್ಲ. ಜಸ್ಟ್ ಆ ಲಿಂಕನ್ನು ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಬೇಕಷ್ಟೇ. ಶೇರ್ ಮಾಡಿದ ಮೇಲೆ ಅವ್ರು ತೊಗೊಳ್ಬೇಕಷ್ಟೇ. ತೊಗೊಳ್ಳೋ ಥರ ಇತ್ತು ಅಂದರೆ ಆರಾಮಾಗಿ ನಿಮಗೆ ಅರ್ನಿಂಗ್ಸ್ ಬರುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್ ನಾನು ಹೇಳೋದಕ್ಕೆ ಮರ್ತೆ, ಈ commission ಅಮೌಂಟ್ ಅಂತ ಹೇಳಿದೆ ಅಲ್ವಾ, ಆ ಎಕ್ಸಾಂಪಲ್ನಲ್ಲಿ ನಾನು 500 ರುಪೀಸ್ದು ಕುರ್ತಾ ಪ್ಲಸ್ 20 ರುಪೀಸ್ commission ಅಂತ ಹೇಳಿದೆ ಅಲ್ವಾ. ಆ 20 ರುಪೀಸ್ ಆಲ್ರೆಡಿ ಅಲ್ಲಿ ಮೆನ್ಷನ್ ಆಗಿರುತ್ತೆ. ನಿಮ್ಗೆ ಅಷ್ಟು ಸಾಲಲ್ಲ ಅಂದರೆ ಅದನ್ನು ಎಡಿಟ್ ಮಾಡಿಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚೇಂಜ್ ಮಾಡ್ಕೊಳ್ಬೋದು. ನೀವು ಬೇಕಂದರೆ 30 ರುಪೀಸ್ ಮಾಡ್ಕೊಳ್ಬೋದು, ಅಥವಾ 40 ರುಪೀಸ್ ಮಾಡ್ಕೊಳ್ಬೋದು, ಅಥವಾ 50 ರುಪೀಸ್ ಮಾಡ್ಕೊಳ್ಬೋದು. ಈ ಥರ ನೀವು ಚೇಂಜ್ ಮಾಡ್ಕೊಳ್ಳೋ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಈ ಥರದ್ದೊಂದು ಪ್ರೊಸೀಜರ್ ಇದೆ. ಸೊ ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಒಂದ್ಸಲ ನಿಮಗೆ ಆ ಡೆಮೋದು ವಿಡಿಯೋ ಇದೆ, ಅದನ್ನು ಇದ್ರ ಜೊತೇಲಿ ಅಟ್ಯಾಚ್ ಮಾಡಿರ್ತೀನಿ. ಅದನ್ನು ನೋಡಿದ್ರೆ ನಿಮ್ಗೆ ಇನ್ನೂ ಅರ್ಥ ಆಗುತ್ತೆ. ಸೊ ಇನ್ಸ್ಟಾಲ್ ಮಾಡ್ಕೊಳ್ಳೋದಕ್ಕೆ ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ ಅನಿಸುತ್ತೆ. ಇನ್ಸ್ಟಾಲ್ ಮಾಡ್ಕೊಳ್ಳೋದಕ್ಕೆ ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೆಳಗಡೆ ಲಿಂಕ್ ಇದೆ, ನಾನು ಆಲ್ರೆಡಿ ಹೇಳಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿ ಡೈರೆಕ್ಟಾಗಿ ನಿಮಗೆ ಪ್ಲೇಸ್ಟೋರ್ ಪೇಜ್ಗೆ ಕರ್ಕೊಂಡೋಗುತ್ತೆ. ಅಲ್ಲಿ ನೀವು ಇನ್ಸ್ಟಾಲ್ ಅಂತ ಕೊಟ್ಟರೆ ಸಾಕು, ಆರಾಮಾಗಿ ಅದು ಇನ್ಸ್ಟಾಲ್ ಆಗುತ್ತೆ. ಅದಾದಮೇಲೆ ನಿಮ್ಮ ಮೊಬೈಲ್ ನಂಬರ್ ಈ ಥರ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗತ್ತೆ. OTP ಬರುತ್ತೆ. OTPನ ಎಂಟರ್ ಮಾಡಿದ ತಕ್ಷಣ ನೀವು ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ ಸೇಮ್ ಮೊಬೈಲಲ್ಲೇ ಇತ್ತು ಅಂದರೆ ಆಟೋಮೆಟಿಕ್ಕಾಗಿ OTP ಅದೇ ತೊಗೊಂಡ್ಬಿಡುತ್ತೆ. ಇಲ್ಲ ಅಂದರೆ ನೀವು ಪರ್ಸ್ನಲಾಗಿ ಎಂಟರ್ ಮಾಡಬೇಕಾಗುತ್ತೆ. ಇಷ್ಟೇ ಪ್ರೊಸೀಜರ್ ಇರೋದು. ಒಂದ್ಸಲ ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಆರಾಮಾಗಿ ನೀವು ಲಿಂಕ್ಸನ್ನು ಫಾರ್ವರ್ಡ್ ಮಾಡೋದು, ಅರ್ನಿಂಗ್ಸ್ನ ಮಾಡ್ಕೊಳ್ಬೋದು. ಆ್ಯಂಡ್ ನೀವು ಕೂಡ ತೊಗೊಳ್ಬೋದು, ಬೇಕು ಅಂದರೆ ನಿಮಗೂ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಕೂಡ ತೊಗೊಳ್ಬೋದು. ಸೊ ಈಗ ನಾನು ಬೇಗ ಆ ಡೆಮೋನ ತೋರಿಸ್ತೀನಿ, ನೋಡಿಕೊಂಡು ಬನ್ನಿ.
ಈಗ ನಾನು ಪ್ಲೇಸ್ಟೋರ್ ಓಪನ್ ಮಾಡಿದ್ದೀನಿ. ಇಲ್ಲಿ shop 101 ಅಂತ ಟೈಪ್ ಮಾಡಬೇಕಾಗತ್ತೆ. ನಾನು ಆಲ್ರೆಡಿ ಟೈಪ್ ಮಾಡಿದ್ದೀನಿ, ಹಾಗಾಗಿ ಅದು ಸೇವ್ ಆಗಿದೆ. ಸೊ ಈ ಥರ ಪೇಜ್ ಓಪನ್ ಆದಮೇಲೆ ಇನ್ಸ್ಟಾಲ್ ಬಟನನ್ನು ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಈಗ ಈ ನಾರ್ಮಲಿ ನಾವೆಲ್ಲ ಆ್ಯಪ್ಸು ಡೌನ್ಲೋಡ್ ಮಾಡಬೇಕಂದ್ರೂ ಈ ಲಿಸ್ಟನ್ನು ಕೇಳುತ್ತೆ, ಅದಕ್ಕೆ ನಾವು ಆಕ್ಸೆಪ್ಟ್ ಮಾಡಬೇಕಾಗತ್ತೆ. ಈಗ ಕೂಡ ನಾನು ಆಕ್ಸೆಪ್ಟ್ ಬಟನ್ ಪ್ರೆಸ್ ಮಾಡ್ತಾ ಇದ್ದೀನಿ. ಪ್ರೆಸ್ ಮಾಡಿದ ತಕ್ಷಣ ಡೌನ್ಲೋಡ್ ಆಗ್ತಾ ಇದೆ, ನೀವೇ ನೋಡ್ಬೋದು. ಅಲ್ಲಿ ಮೇಲೆ ನಿಮಗೆ ಡೀಟೇಲ್ಸ್ ತೋರಿಸ್ತಾ ಇದೆ ನೋಡಿ, sell, resell, earn money, online work ಅಂತ. ಸೊ ಇದು 9.4 MB ಇದೆ, 4.5 ರೇಟಿಂಗ್ಸ್ ಕೊಟ್ಟಿದ್ದಾರೆ, 1 ಮಿಲಿಯನ್ ಡೌನ್ಲೋಡ್ಸ್ ಆಗಿದೆ. ಸೊ ತುಂಬ ಒಳ್ಳೆ ಆ್ಯಪ್ ಅಂತಲೇ ಹೇಳ್ಬೋದು. ಈಗ ಡೌನ್ಲೋಡ್ ಆಗ್ತಾ ಇದೆ, ನೀವೇ ನೋಡ್ಬೋದು. ಫುಲ್ಲು ಡೌನ್ಲೋಡ್ ಆದಮೇಲೆ ಓಪನ್ ಮಾಡಿ ತೋರಿಸ್ತೀನಿ. ಈಗ 100% ಡೌನ್ಲೋಡ್ ಆಗಿ ಇನ್ಸ್ಟಾಲ್ ಆಗ್ತಾ ಇದೆ. ಈಗ ಇನ್ಸ್ಟಾಲ್ ಆಯಿತು, ಓಪನ್ ಮಾಡ್ತಾ ಇದ್ದೀನಿ ನಾನು. ಈಗ ಆ್ಯಪ್ ಓಪನ್ ಮಾಡಿದ ತಕ್ಷಣ ಇದು ಹೋಮ್ ಪೇಜ್ ಬರುತ್ತೆ. Next earn from home zero investment ಅಂತ ಇದೆ. ಅದರ ಕೆಳಗಡೆ ನೀವು ನೋಡ್ಬೋದು ಸ್ಟಾರ್ಟ್ ಅರ್ನಿಂಗ್ ಅಂತ ಇದೆ, ಅದನ್ನು ಪ್ರೆಸ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ welcome seller ಅಂತ ಇದೆ, ಎಂಟರ್ your phone number ಅಂತ ಇದೆ. ಈಗ ನನ್ನ ಫೋನ್ ನಂಬರ್ನ ನಾನು ಎಂಟರ್ ಮಾಡ್ತೀನಿ. ಎಂಟರ್ ಮಾಡಿ ಕೆಳಗಡೆ ಆ್ಯರೋ ಮಾರ್ಕ್ ಕ್ಲಿಕ್ ಮಾಡಿದ ತಕ್ಷಣ ನನಗೆ OTP ಬಂತು. OTP automatic ಆಗಿ ಇನ್ಪುಟ್ ಆಯಿತು. ಅದಾಗಿದ ತಕ್ಷಣ ಈಗ ಪೇಜ್ ಲೋಡ್ ಆಗ್ತಾ ಇದೆ, ನೀವೇ ನೋಡ್ಬೋದು. Earn from home, sell from 5 lakh products ಅಂತ ಇದೆ, ಸೆಲ್ ಟು ಫ್ರೆಂಡ್ಸ್ ಅಂತ ಇದೆ.
ನೆಕ್ಸ್ಟು ಸ್ಟೇಟನ್ನು ನಾವು ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ನನ್ನ ಸ್ಟೇಟು ಕರ್ನಾಟಕ, ಸೊ ಕರ್ನಾಟಕ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಕೆಳಗಡೆ "I agree, products I sell on Shop 101" ಅಂತ ಇದೆ ಅಲ್ವಾ, ಅದನ್ನು ಟಿಕ್ ಮಾಡಿಬಿಟ್ಟು ಕೆಳಗಡೆ ಆ್ಯರೋ ಮಾರ್ಕನ್ನು ಪ್ರೆಸ್ ಮಾಡಬೇಕಾಗತ್ತೆ. ಈಗ ಪೇಜ್ ಓಪನ್ ಆಯಿತು, ನೀವೇ ನೋಡ್ಬೋದು. "Select product, sell Shop 101 products" ಅಂತ ಇದೆ. ಕೆಳಗಡೆ "ಸೆಲ್ your own products" ಅಂತ ಇದೆ. ನೀವೇ ಏನಾದರೂ ಓನ್ business ಮಾಡ್ತಿದ್ರೆ ನಿಮ್ಮ ಪ್ರಾಡಕ್ಟ್ಸನ್ನು ಅಲ್ಲಿ ಹಾಕ್ಬಿಟ್ಟು ನೀವು ಸೇಲ್ ಮಾಡ್ಕೊಳ್ಬೋದು. ಆಗ commission ಜೊತೆ ಪ್ರೈಸು ಎರಡೂ ನಿಮಗೆ ಬರುತ್ತೆ. ಈಗ ನಾನು ಇದರಲ್ಲಿರುವಂಥ ಎಕ್ಸಿಸ್ಟಿಂಗ್ ಪ್ರಾಡಕ್ಟ್ಸ್ ಹೇಗೆ ಸೆಲ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಇತ್ತು ಬಟನು, ಅದನ್ನು ಕ್ಲಿಕ್ ಮಾಡಿದ್ದೀನಿ. ಅದನ್ನು ಕ್ಲಿಕ್ ಮಾಡಿದ್ಮೇಲೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಟ್ಯುಟೋರಿಯಲ್ ವಿಡಿಯೋ ಅಂತ ಹೇಳಿದೆ ಅಲ್ವಾ, ಇದನ್ನು ಕೂಡ ನೀವು ಓಪನ್ ಮಾಡಿ ಬೇಕಂದರೆ ಚೆಕ್ ಮಾಡ್ಬೋದು. ನಾನು ಆಲ್ರೆಡಿ ಹೇಳಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ ಅಂತ. ಹಾಗಾಗಿ ಇದನ್ನು ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ಸೊ ಕೆಳಗಡೆ ಕಂಟಿನ್ಯೂ ಅಂತ ಇದೆ ಅಲ್ಲ, ಅದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ಈ ಪೇಜ್ ಓಪನ್ ಆಯಿತು. ನೀವು ಮೇಲೆ ನೋಡ್ಬೋದು, ಇಲ್ಲಿ ಆಲ್ ಅಂತ ಇದೆ, ವಿಮೆನ್ ಇದೆ, ಮೆನ್ ಇದೆ, ಪಕ್ಕದಲ್ಲೇ ಹೋಮ್ ಆ್ಯಂಡ್ ಡೆಕೋರ್ ಅಂತ ಇದೆ, ಪರ್ಸ್ನಲ್ ಕೇರ್ ಇದೆ, ಕಿಡ್ಸ್ ಇದೆ, ಗ್ಯಾಜೆಟ್ಸ್ ಇದೆ, ಇಷ್ಟು ಕ್ಯಾಟಗರೀಸ್ ಕೂಡ ಇದೆ. ಇಲ್ಲಿ ನೀವೇ ನೋಡ್ಬೋದು, ಟೀ ಶರ್ಟ್ಸು ಮತ್ತು ಜ್ಯುವೆಲ್ರೀಸು ಈ ಥರದ್ದೆಲ್ಲನೂ ಇದೆ. ಆ್ಯಂಡ್ ಇದರಲ್ಲಿ ಮೇಯ್ನಾಗಿ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇದೆ. ಕೆಲವೊಂದರಲ್ಲಿ ಇರಲ್ಲ, ಬಟ್ ಇದರಲ್ಲಿ ಇದೆ. ಅದು ಕೂಡ ಫ್ರೀಯಾಗಿ ಅವರು ತೊಗೊಂಡು ಬಂದು ನಿಮಗೆ ಡೆಲಿವರಿನ ಕೊಡ್ತಾರೆ. ಈಗ ಇಲ್ಲಿ ತ್ರೀ ಲೈನ್ಸ್ ಕಾಣಿಸ್ತಾ ಇದೆ ಅಲ್ವಾ, ಅದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಚಾಟ್ ವಿತ್ ಸಪೋರ್ಟ್ ಅಂತ ಇದೆ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಅದನ್ನು ಕ್ಲಾರಿಫೈ ಮಾಡ್ಕೊಳ್ಳೋದಕ್ಕೆ ನೀವು ಇಲ್ಲಿ ಚಾಟ್ ಕೂಡ ಮಾಡ್ಬೋದು. ಅದರ ಕೆಳಗಡೆ ಕಾಲ್ shop 101 support ಅಂತ ಇದೆ. ಇದು ಸ್ಪಾನ್ಸರ್ಡ್ ವಿಡಿಯೋ. ಸೊ ನೆಕ್ಸ್ಟು ಇನ್ನು ಮುಂದೆ ನಿಮ್ಗೆ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ನೀವು ಕಾಲ್ ಮಾಡಿ ಕೂಡ shop 101 ಸಪೋರ್ಟನ್ನು ಪಡ್ಕೊಳ್ಬೋದು. ಅದರ ಕೆಳಗಡೆ ರೆಫರ್ ಆ್ಯಂಡ್ ಅರ್ನ್ ಆಪ್ಷನ್ ಇದೆ. ಆ್ಯಂಡ್ ಇದರಲ್ಲಿ ಎಲ್ಲ ಡೀಟೇಲ್ಸು ನಿಮಗೆ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ your bank details ಅಂತ ಆಪ್ಷನ್ ಇದೆ, ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ನ ಎಂಟರ್ ಮಾಡಬೇಕಾಗತ್ತೆ. ಅಕೌಂಟ್ ನಂಬರು ಮತ್ತು ನಿಮ್ಮ ಅಕೌಂಟ್ನಲ್ಲಿರೋಂಥ ನೇಮು, ಬ್ಯಾಂಕ್ನ IFSC code, ಈ ಡೀಟೇಲ್ಸ್ ಎಲ್ಲ ಎಂಟರ್ ಮಾಡಿದಾಗ ನಮಗೆ ಎವ್ರಿ ಫ್ರೈಡೆ ಅವರು ಅಮೌಂಟನ್ನು ಡೆಪಾಸಿಟ್ ಮಾಡಿಬಿಡ್ತಾರೆ. ನಾವು ಎಷ್ಟು ಅರ್ನ್ ಮಾಡಿರ್ತೀವೋ ಅದು ನಮ್ಮ ಅಕೌಂಟ್ಗೆ ಬೀಳ್ತಾ ಇರುತ್ತೆ. ಸೊ ಇದನ್ನು ನಾನು ತೋರಿಸ್ತಿಲ್ಲ, ಹಿಂದೆ ಹೋಗ್ತಾ ಇದ್ದೀನಿ. ಈಗ ನಾನು ಪ್ರಾಡಕ್ಟ್ ಲಿಂಕನ್ನು ಹೇಗೆ ಸೆಂಡ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಮೆನ್ ಕ್ಯಾಟಗರಿ ಸೆಲೆಕ್ಟ್ ಮಾಡಿಕೊಂಡೆ. ಅದರಲ್ಲಿ ನೀವೇ ನೋಡ್ಬೋದು, ಸ್ಯಾರೀಸು, ಕುರ್ತಾಸು ಈ ಥರದ್ದೆಲ್ಲ ಇದೆ. ಕುರ್ತಾಸ್ ಈಗ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ಪ್ರೈಸ್ ಬಂದು 1009 ಅಂತ ಇದೆ, ನೀವೇ ನೋಡ್ಬೋದು. ಆ್ಯಂಡ್ ಡಿಸ್ಕೌಂಟ್ ಕೂಡ ಕೊಟ್ಟಿದ್ದಾರೆ 30% ಆಫ್ ಅಂತ.
ಈ ಸೈಡು ಅರ್ನ್ 152 ಅಂತ ಇದೆ. ಸೊ ಇದು ನಮ್ಮ commission. ಅದನ್ನು ಕ್ಲಿಕ್ ಮಾಡಿದಾಗ ಎಡಿಟ್ ಕೂಡ ಮಾಡ್ಕೊಳ್ಬೋದು. ಈಗ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನನಗೆ 152 ಬೇಡ, 200 ರುಪೀಸ್ ಬೇಕು ಅಂತ ನಾನು ಎಂಟರ್ ಮಾಡಿದೆ. Update and add to your store ಅಂತ ಇದೆ. ಅದನ್ನು ಕ್ಲಿಕ್ ಮಾಡಿದ್ರೆ ಅಲ್ಲಿ ನೋಡ್ಬೋದು ನೀವು 152 ಇದ್ದಿದ್ದು 200 ರುಪೀಸ್ ಚೇಂಜ್ ಆಯಿತು. ಸೊ ಈಗ ನೀವು ಆ ಲಿಂಕನ್ನು ಫಾರ್ವರ್ಡ್ ಮಾಡಿ ಯಾರಾದರೂ ಅದನ್ನು ಪರ್ಚೇಸ್ ಮಾಡಿದ್ರು ಅಂದರೆ 200 ರುಪೀಸ್ ನಿಮಗೆ commission ಬರುತ್ತೆ. ನೆಕ್ಸ್ಟು ನಾನು ಈ ಡೆಮೋದು ವಿಡಿಯೋನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಶೇರ್ ಆ್ಯಂಡ್ ಅರ್ನ್ ಮಾಡಿದಾಗ ನಮಗೆ ಯಾವ ಥರ ಫಾರ್ವರ್ಡ್ ಆಗುತ್ತೆ ಲಿಂಕ್ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಶೇರ್ ಆ್ಯಂಡ್ ಅರ್ನ್ ಇದೆ ಅಲ್ವಾ, ಅದನ್ನು ಫಾರ್ವರ್ಡ್ ಮಾಡಿದ್ರೆ ಗ್ರೂಪ್ಗೆ ಈ ಥರ ಲಿಂಕ್ ಜೊತೆ ಇಮೇಜಸ್ ಕೂಡ ಬರುತ್ತೆ. ಆ್ಯಂಡ್ ಅಷ್ಟು ನಾವೆಷ್ಟು ಕೋಟ್ ಮಾಡಿರ್ತೀವೋ commission, ಆ commission ನಮಗೆ ಸಿಗುತ್ತೆ. ಸೊ ನಮಗೆ commission ಎಷ್ಟಿದೆಯೋ ಅಷ್ಟು ಅರ್ನಿಂಗ್ಸ್ ನಮಗೆ ಬರುತ್ತೆ. ಅದಕ್ಕೆ ಅವರು ಮಾರ್ಜಿನ್ಸ್ ಈಕ್ವಲ್ಸ್ ಅರ್ನಿಂಗ್ಸ್ ಅಂತ ಹಾಕಿದ್ದಾರೆ. ನಮಗೆ ಎವ್ರಿ ಫ್ರೈಡೇ ಇನ್ಕಮ್ ಬರ್ತಾ ಇರುತ್ತೆ. ಸೊ ನಾವು ಜಾಸ್ತಿ ದಿನ ವೆಯ್ಟ್ ಮಾಡಬೇಕು ಅಂತ ಇಲ್ಲ. ಬೆಟರ್ ಪ್ರಾಡಕ್ಟನ್ನು ಚೂಸ್ ಮಾಡಿ ಅದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಆ್ಯಂಡ್ ಅದರಿಂದ ನೀವು ಅರ್ನಿಂಗ್ಸ್ ಕೂಡ ಮಾಡ್ಕೊಳ್ಬೋದು. ಆ್ಯಪ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಡೌನ್ಲೋಡ್ ಮಾಡ್ಕೊಳ್ಬೋದು.
ಸೊ ನೋಡಿದ್ರಲ್ಲ ಎಷ್ಟು ಯೂಸ್ಫುಲ್ ಆ್ಯಪ್ ಅಂತ. ಸೊ ಈ ಆ್ಯಪನ್ನು ನೀವು ಕೂಡ ಇನ್ಸ್ಟಾಲ್ ಮಾಡಿಕೊಂಡು business ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.